ವೀಕ್ಷಕರೇ ನಮಸ್ಕಾರ, NKS TV4 news special ರಿಪೋರ್ಟ್ಗೆ ತಮಗೆಲ್ಲ ಸ್ವಾಗತ. ನಾನು ಅಕ್ಷತಾ ಕಟಗಾವಲಿ. ವಜ್ರಬಂಡಿ ವ್ಯಾಪ್ತಿಗೆ ಬರುವ ಚಿಕ್ಕ ಬನಿಗೋಳ ಗ್ರಾಮ ಪಂಚಾಯಿತಿಯು ಅವ್ಯವಸ್ಥೆಯ ಆಗರವಾಗಿದೆ. ರೈತರ ಗೋಳು ಕೇಳದ ಅಧಿಕಾರಿಗಳು. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಚಿಕ್ಕ ಬನಿಗೋಳ ಗ್ರಾಮದಲ್ಲಿ ನಿನ್ನೆ ರಾತ್ರಿ ಸುರಿದ ಮಳೆ ಅವಾಂತರಕ್ಕೆ ಹರಿಜನ ಕಾಲೋನಿಯಲ್ಲಿ ಐದಾರು ಮನೆಗಳಿಗೆ ನುಗ್ಗಿದ ಮಳೆ ನೀರು ವನವಾಸ ಅನುಭವಿಸಿದ ಕಾಲೋನಿಯ ಜನರು. ಚಿಕ್ಕಬನ್ಗೋಳದಿಂದ ಯಲಬುರ್ತಿ ಗ್ರಾಮ ಮಾರ್ಗವಾಗಿ ಕುಷ್ಟಗಿಗೆ ಹೋಗುವ ರಸ್ತೆಯಲ್ಲಿ ಹೆಚ್ಚು ಭೂಮಿ ಇದೆ. ಹಗಲು ರಾತ್ರಿ ಎನ್ನದೇ ನೀರು ಹಾಯಿಸಲು ಮಹಿಳೆಯರು, ಮಕ್ಕಳು ಮತ್ತು ಪುರುಷರು ಜಮೀನಿಗೆ ಹೋಗಬೇಕು. ಹದಗೆಟ್ಟ ರಸ್ತೆಯಲ್ಲೇ ಅವರಿಗೆ ಹೋಗೋಕೆ ಆಗ್ತಾ ಇಲ್ಲ. ರೈತರ ಜಮೀನಿನ ಮೇಲೆ ಅವಲಂಬಿತರಾಗಿದ್ದಾರೆ. ಎಲ್ಲ ಜಮೀನಿನಲ್ಲೂ ಬೋರ್ವೆಲ್ ಇದೆ, ನೀರಾವರಿ ಇರ್ತವೆ. ಹೀಗಾಗಿ ಜಮೀನಿಗೆ ರಾತ್ರಿ ನೀರು ಕಟ್ಟಲು ಹೋಗ್ಬೇಕಾಗತ್ತೆ. ಹೋಗಲು ರಸ್ತೆ ಇಲ್ಲ ಅಂದ್ರೆ ಪಾಪ ರೈತರ ಬದುಕು ಮೂರ ಬಟ್ಟೆ ಆಗತ್ತೆ. ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗತ್ತೆ. ಬಂದ ಬೆಳೆ ತರಬೇಕೆಂದ್ರೆ ಈ ರಸ್ತೆಯಲ್ಲಿ ಎತ್ತು, ಚಕಡಿ, ಟ್ರ್ಯಾಕ್ಟರ್ ಯಾವುದೂ ಈ ರಸ್ತೆಯಲ್ಲಿ ಹೋಗೋದಿಲ್ಲ. ಒಂದು ಬೈಕ್ ಕೂಡ ಬರೋದಿಲ್ಲ. ಹೊಲದಲ್ಲಿದ್ದಾಗ ಮಳೆ ಬಂದ್ರೆ ಒಂದು ದಿನ ಮಹಿಳೆಯರು, ಮಕ್ಕಳು ಎಲ್ಲರೂ ಸೇರಿ ಹೊಲದಲ್ಲೇ ಉಳ್ಕೊಳ್ತಾರೆ. ಯಾಕೆಂದ್ರೆ ರಸ್ತೆ ತುಂಬಾ ಗುಂಡಿಗಳಿದಾವೆ, ಕಲ್ಲುಗಳು ಮತ್ತು ಒಂದು ಹಳ್ಳ ಕೂಡ ಇದೆ. ಅದು ಮಳೆಗಾಲದಲ್ಲಿ ತುಂಬಿ ಹರಿಯುತ್ತೆ. ಹೊಲದಿಂದ ಬರುವಾಗ ಕತ್ತಲು ಬೇರೆ ಇರುತ್ತೆ. ಹಾಗಾಗಿ ಊರಿಗೆ ಬರೋಕೆ ಆ ರೈತರಿಗೆ ಆಗೋದಿಲ್ಲ. ಇದು ಇವತ್ತಿನದಲ್ಲ, ಬರೋಬ್ಬರಿ 10ರಿಂದ 15 ವರ್ಷದಿಂದ ಇದೇ ಪರಿಸ್ಥಿತಿ ಇದೆ. ಆ ಚಿಕ್ಕ ಬನಿಗೋಳದಲ್ಲಿ ಎಷ್ಟೋ ಜನ ವಯಸ್ಸಾದವರು ಬಿದ್ದು ಅನಾಹುತಗಳ ಆಗಿವೆ ಎಂದು ರೈತರು ತಮ್ಮ ಅಳಲನ್ನ ನಮ್ಮ ವಾಹಿನಿಗೆ ತೋಡ್ಕೊಂಡಿದ್ದಾರೆ. ನಿಮ್ಗೆ ಇಷ್ಟೊಂದು ತೊಂದರೆ ಆಗಿದೆ, ನೀವು ಯಾವ ಅಧಿಕಾರಿಗಳನ್ನ ಸಂಪರ್ಕ ಮಾಡಿದ್ದೀರಿ ಎನ್ನುವ ನಮ್ಮ ಪ್ರಶ್ನೆಗೆ ರೈತರು ಹೇಳಿದ್ದು ಹೀಗೆ: ನಾವು ತೊಂದರೆ ಆದಾಗ ಯಲಬುರ್ಗಾ ತಹಶೀಲ್ದಾರ್ ಅವರಿಗೆ ಫೋನು ಕರೆ ಮಾಡ್ತೀವಿ, ಆದ್ರೆ ಅವರು ನಮ್ಮ ಬಗ್ಗೆ ಕೇರ್ಲೆಸ್, ನಮಗೆ ಹೇಳ್ಬೇಡಿ, ತಲಾಟಿ ಅಥವಾ ಪಿಡಿಒ ಸಂಪರ್ಕ ಮಾಡಿ ಎಂದು ಉಡಾಫೆ ಉತ್ತರವನ್ನ ನೀಡ್ತಾ ಇದ್ದಾರೆ. ನಮ್ಮ ತೊಂದರೆ ಆದಾಗ ಯಾರನ್ನ ಕೇಳಬೇಕು ಎಂದು ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. 2 ದಿನ ಅಂದ್ರೆ 5 ಮತ್ತು 6ನೇ ತಾರೀಕು ರಾತ್ರಿ 10 ಗಂಟೆ ಸಮಯದಲ್ಲಿ ಮಳೆ ಆಗಿದ್ರಿಂದ ಪಿಡಿಒ ಹನುಮಂತರಾವ್ ಅವರಿಗೆ ರಾತ್ರಿ ಫೋನ್ ಕರೆ ಮಾಡಿದ್ರು. ಆಗ ಅವರು ಶಾಲೆಯಲ್ಲೂ ಇರ್ಲು ಹೇಳಿದ್ರು ಮತ್ತು ರಾತ್ರಿ ಊಟದ ವ್ಯವಸ್ಥೆ ಕೂಡ ಮಾಡಿದ್ರು. ಊಟ ಮಾಡಿದ ನಾವು ರಾತ್ರಿ 1 ಗಂಟೆ ಸಮಯ ಮನೆಯಲ್ಲಿ ನೀರು ತುಂಬಿಕೊಂಡಿರೋದ್ರಿಂದ ಶಾಲೆಯಲ್ಲಿ ವಾಸ್ತವ್ಯವನ್ನ ಮಾಡಿದ್ದೇವೆ. ಮರುದಿನ ಪಿಡಿಒ ಮತ್ತು ತಲಾಟಿಯವರು ಬಂದು ಅಲ್ಲಿಯ ವ್ಯವಸ್ಥೆಯನ್ನ ವೀಕ್ಷಣೆ ಮಾಡಿದ್ರು. ಬಳಿಕ ಜೆಸಿಬಿ ಮೂಲಕ ತುಂಬಿ ಹರಿಯುವ ನೀರು ಮುಂದೆ ಹೋಗಲು ಹೂಳು ತುಂಬಿರುವ ಮೋರಿಯನ್ನ ತೆರವು ಕಾರ್ಯಾಚರಣೆ ಕ್ರಮವನ್ನ ತೆಗೆದುಕೊಂಡಿದ್ದಾರೆ. ಅಧಿಕಾರಿಗಳು ಈ ಕೆಲಸ ಮೊದಲೇ ಮಾಡಿದ್ರೆ ನಮಗೆ ಈ ತೊಂದರೆ ಆಗ್ತಾ ಇರ್ಲಿಲ್ಲ. ಗ್ರಾಮದಲ್ಲಿ ಸ್ವಚ್ಛತೆ ಮಾಡ್ತಾ ಇಲ್ಲ. ತೊಂದರೆ ಆದಾಗ ಮಾತ್ರ ಅಧಿಕಾರಿಗಳು ಬರ್ತಾರೆ. ಇವರಿಗೆ ಬಡವರು, ರೈತರು ಅಂದ್ರೆ ಇವರಿಗೆ ಕೇರ್ಲೆಸ್, ಬೇಕಾ ಬಿಟ್ಟಿ ಕೆಲಸ ಮಾಡ್ತಾರೆ ಎಂದು ರೈತರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ.
ಈ ಎಲ್ಲಾ ತೊಂದರೆಯನ್ನ ಮಾನ್ಯ ಶಾಸಕರಾದ ರಾಯರೆಡ್ಡಿ ಅವರಿಗೆ ಹಲವು ಬಾರಿ ಮನವಿ ಪತ್ರ ಕೊಟ್ಟರು ಗಣನೆಗೆ ತೆಗೆದುಕೊಳ್ತಾ ಇಲ್ಲ. ಎಲ್ಲ ರೈತರು ಖುದ್ದಾಗಿ ಭೇಟಿ ಮಾಡಿ ನಮ್ಮೂರಿನ ರಸ್ತೆ ತೊಂದರೆ ಬಗ್ಗೆ ಹೇಳಿದ್ವು. ಆದ್ರೆ ಅವರು ಹೇಳಿದ್ದು ಆ ರೋಡ್ಗೆ ಬಸ್ ಓಡಾಡೋದಿಲ್ಲ, ಹಾಗಾಗಿ ಆ ರಸ್ತೆ ಕಾಮಗಾರಿ ಸರ್ಕಾರದಿಂದ ಮಾಡಲು ಆಗೋದಿಲ್ಲ, ಅನುದಾನ ಕೂಡ ಇಲ್ಲ. ತಮಗೆ ತೊಂದರೆ ಇದ್ರೆ ರೈತರು ಎಲ್ಲರೂ ಸೇರಿ ಸಾವಿರಾನೋ 2000ನೋ ಪಟ್ಟಿ ಹಾಕಿ ರಸ್ತೆ ಕಾಮಗಾರಿ ಮಾಡಿಕೊಳ್ಳಿ ಎಂದು ಹೇಳಿದ್ರು ಎಂದು ರೈತರು ಹೇಳ್ತಾ ಇದ್ದಾರೆ. ಏನ್ ಶಾಸಕರೇ ಇದು, ಈ ರೀತಿ ಉತ್ತರವನ್ನ ಕೊಟ್ಬಿಟ್ಟಿದ್ದೀರಿ ನೀವು? ಆಗ ರೈತರು ಇವರು ಮಾಡಿಸೋದಿಲ್ಲ ಅಂತ ಭಾವಿಸಿಕೊಂಡು ಅನಿವಾರ್ಯವಾಗಿ ನಾವೇ ಮಾಡಿಸಬೇಕು ಎಂದು ತೀರ್ಮಾನವನ್ನ ಕೈಗೊಂಡು ಎಲ್ಲಾ ರೈತರು 1,40,000 ಕ್ರೋಢೀಕರಿಸಿ ಹಳೆ ಫೂಲ್ಗಳನ್ನ ತಂದು ತಾತ್ಕಾಲಿಕ ಓಡಾಡಲು ಮೊಹರಂ ಹೇರಿಸಿ ರಸ್ತೆ ರಿಪೇರಿ ಮಾಡಿಸಿಕೊಂಡಿದ್ರು. ಆದ್ರೆ ಮೊನ್ನೆ ಹೆಚ್ಚಿನ ಮಳೆ ಬಂದು ಕೊಚ್ಚಿಕೊಂಡು ಕಿತ್ತು ಹೋಗಿದೆ. ಈಗ ನಮಗೆ ಹೊಲದಲ್ಲಿ ಬಂದಿರುವ ಬೆಳೆ ತರೋಕ್ಕೂ ಆಗ್ತಾ ಇಲ್ಲ ಎಂದು ರೈತರು ತಮ್ಮ ಆರೋಪವನ್ನ ಮಾಡಿದ್ರು. ತಮಗೆ ಆದ ತೊಂದರೆಗಳನ್ನ ನಮ್ಮ ವಾಹಿನಿಯೊಂದಿಗೆ ಹೇಳ್ಕೊಂಡ್ರು. ನಮ್ಮ ಊರಿನ ಜನರಿಗೆ ದೊಡ್ಡ ಮಳೆ ಬಂದ್ರೆ ನಮಗೆ ಭಯ ಕಾಡತ್ತೆ. ಒಂದು ಕಡೆ ಊರಲ್ಲಿ ಮನೆಗೆ ನೀರು ನುಗ್ಗುತ್ತೆ, ಇನ್ನೊಂದು ಕಡೆ ಹೊಲಕ್ಕೆ ರಸ್ತೆ ತೊಂದರೆ. ಒಟ್ಟಿನಲ್ಲಿ ನಮ್ಮೂರಿನ ಜನರ ಗೋಳು ಯಾವ ರಾಜಕೀಯ ವ್ಯಕ್ತಿಯಾಗ್ಲಿ ಅಧಿಕಾರಿಗಳಾಗ್ಲಿ ನಮ್ಮನ್ನ ಕೇರ್ ಮಾಡ್ತಾ ಇಲ್ಲ. ಮಾನ್ಯ ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಎಲ್ಲರೂ ಸಮಾನರು ಎಂದು ಪ್ರಜಾಪ್ರಭುತ್ವ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಆದ್ರೆ ಈ ರಾಜಕಾರಣಿಗಳು ತಮ್ಮ ಮನಸ್ಸು ಇಚ್ಛೆಯಂತೆ ನಡೆದುಕೊಳ್ತಾ ಇದ್ದಾರೆ ಮತ್ತು ಅಧಿಕಾರಿಗಳು ಬೇಕಾಬಿಟ್ಟಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವರಿಗೆ ಬಡ ರೈತರು ಬಡವರು ಎಂದ್ರೆ ಕಿಮ್ಮತ್ತೇ ಇಲ್ಲ ಎಂದು ನೊಂದ ರೈತ ಶರಣಪ್ಪ ಹರಿಜನ್ ಖಾರವಾಗಿ ಮಾತನಾಡಿದ್ರು. ಅದೇ ಪ್ರಕಾರ ಅನೇಕ ರೈತರು ಮಹಿಳೆಯರು ಮಾತನಾಡಿದ್ರು. ಈ ಸಂದರ್ಭದಲ್ಲಿ ವಜ್ರಬಂಡಿ ಗ್ರಾಮ ಪಂಚಾಯಿತಿ ಪಿಡಿಒ ಹನುಮಂತರಾವ್ ಮತ್ತು ಬಂಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ತಲಾಟಿಯರಾದ ರಾಜಶೇಖರ್ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶರಣಪ್ಪ ಹಟ್ಟಿ, ಕನಕಪ್ಪ ಹರಿಜನ್ ಹಾಜರಿದ್ದರು. ಅದೇ ಪ್ರಕಾರ ಗ್ರಾಮದ ಬಸವರಾಜ್ ಹರಿಜನ್, ನಾಗರಾಜ್, ಹನುಮಂತ್ ಹರಿಜನ್, ಯಮನೂರಪ್ಪ ಹರಿಜನ್, ಬಸವರಾಜ್ ಹರಿಜನ್, ಜಾಫರ್ ಸಾಬ್ ಮತ್ತು ಗ್ರಾಮದ ನೂರಾರು ಜನರು ಹಾಗೂ ಮಹಿಳೆಯರು, ಇನ್ನಿತರ ರೈತರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ನಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಹನುಮಂತರಾಯ ಅಂಕಂಚಿ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ವಜ್ರಬಂಡಿ.
ವಜ್ರಬಂಡಿ ಪಂಚಾಯತಿಗೆ ಅದ್ರಿ ಸರ್.
ಹೌದಾ?
ಈ ಚಿಕ್ಕಬನಿಗೋಳ ತೊಂದರೆ ಬಗ್ಗೆ, ರಸ್ತೆ ತೊಂದರೆ, ಗಟರಗಳ ತೊಂದರೆ, ಅದು ಅನೇಕ ಸಮಸ್ಯೆಗಳು ಇದ್ದಾವೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಇದು ನಮ್ಮ ಚರಂಡಿ ವ್ಯವಸ್ಥೆ ಎಲ್ಲ ಸರಿ ಇದೆ. ಬಟ್ ಈ ಮೇಲೆ ಅದೊಂದು ಕೆಂಚಮ್ಮ ದೇವಸ್ಥಾನ, ಯಾವ್ದದು ಮ್ಯಾಗಿರೋದು ಕೆಂಚಮ್ಮ ದೇವಸ್ಥಾನ, ಕನಿಷ್ಠ ಅಂದ್ರೆ 300 ಎಕರೆ ಜಮೀನ್ ನೀರು ಈ ಒಂದು ಇವು ಊರಾಕಡೆ ಬರ್ತದೆ. ಹೀಗಾಗಿ 300 ಎಕರೆ ನೀರು ಬರುವುದರಿಂದ ಚರಂಡಿ ಸಣ್ಣದು ಇರೋದ್ರಿಂದ ಹೆಚ್ಚಿನ ನೀರು ಬಂದಾಗಲಿಂದ ಒಂದ್ ಸ್ವಲ್ಪ ಇದು ತೊಂದರೆ ಆಗ್ತಾ ಇದೆ. ಇದಕ್ಕೆ ನಾವು ಸಾಕಷ್ಟು ಬಾರಿ ಅಲ್ಲೊಂದು ಸಿಡಿ ಮಾಡಿದ್ವಿ, ಆಮೇಲೆ ಚರಂಡಿ ತೆಗಿಸಿದ್ವಿ, ಹೂಳು ತೆಗಿಸಿದ್ವಿ. ಬಟ್ ಅದು ಹೆಚ್ಚಿನ ಏಕಾಏಕಿ ಪ್ರವಾಹ ಅಂದ್ರೆ ಜಾಸ್ತಿ ಮಳೆ ಬಂದಾಗ ಮಾತ್ರ ಈ ತರ ಆಗುತ್ತೆ.
ಈಗ ರೈತರ ಮನೆ ಇಲ್ಲೆಲ್ಲ ಹರಿಜನ ಕಾಲೋನಿ ಒಳಗೆ ನೀರು ಮನ್ಯಾಗೆಲ್ಲ ಹೊಕ್ಬಿಟ್ಟದ ಸರ್. ಅವರು ಎಲ್ಲ ನಿನ್ನೇನ ರಾಸ್ತ್ರಿ ಸಾಲಿ ಒಳಗೆ ವಸ್ತಿ ಮಾಡ್ಯಾರ ಸರ್.
ಹೌದು.
ಅವ್ರಿಗೇನಾರ ಪರಿಹಾರದ ಬಗ್ಗೆ ಏನಾರ ಮಾತಾಡ್ತೀರ?
ಈಗ ನಿನ್ನೆ ನಾನು ಇಲ್ಲಿ ವಿಸಿಟ್ ಮಾಡೀನಿ.
ಹಾಂ, ಗಂಜಿ ಕೇಂದ್ರ ಏನಾರ ಮಾಡಿದ್ರಿ?
ನಿನ್ನೆ 1 ಮಿನಿಟ್, ನಾನು ಈ ಮೊನ್ನೆ ಒಂದು ದಿನಾಂಕ 5ನೇ ತಾರೀಕು ರಾತ್ರಿ ಮಳೆ ಆಗಿದ್ದು ಇರುವುದರಿಂದ 6ನೇ ತಾರೀಕು ನಾನು ಇಲ್ಲಿ ವಿಸಿಟ್ ಮಾಡಿದೆ. ವಿಸಿಟ್ ಮಾಡಿದಾಗ ಪ್ರತಿಯೊಂದು ಮನೆಗೆ ವಿಸಿಟ್ ಮಾಡಿದೆ. 6 ಮನೆಗೆ ನೀರು ಒಳಗೆ ಹೋಗಿದ್ದು. ಆ ನೀರು ಎಲ್ಲಿಂದ ಆ ನೀರು ಹೊಕ್ಕಂತ ಅನ್ನೋದಕ್ಕೆ ಇಲ್ಲಿ ಶರಣಪ್ಪ ಮುದಿನೂರು ಹೊಲ, ಆಮೇಲೆ ಕೆಂಚಮ್ಮ ಒಂದು 300 ಎಕರೆ ನೀರು ಇದೇ ಬರೋದು ನೋಡ್ಕೊಂಡು ನಾಳೆ ಅಂದ್ರೆ ಇವತ್ತು, ಅಂದ್ರೆ ನಿನ್ನೆ 6ನೇ ತಾರೀಕು, ಇವತ್ತು 7ನೇ ತಾರೀಕು, ಇವತ್ತು ನಾ JCB ಕಳಿಸ್ತೀನಿ ಅಂದಿದ್ದೆ. ಇವತ್ತು ಬೆಳಗ್ಗೆ 8ಕ್ಕೆ JCB ಕಳಿಸೀನಿ. ಆಮೇಲೆ ನಿನ್ನ ಜನರಿಗೆ ಎಲ್ಲ ಊಟದ ವ್ಯವಸ್ಥೆ ಶಾಲೆಯಲ್ಲಿ ನಿರ್ವಹಿಸೀನಿ. ಆಮೇಲೆ ನಿನ್ನ ರಾತ್ರಿ ಶಾಲೆಯಲ್ಲಿ ಕೊಟ್ಟಿವಿ. ಈಗೇನು ಮತ್ತೆ ಶಾಲೆಯಲ್ಲಿ ನಾವು ಎಲ್ಲ ಏನು ಈ ತಳಗ ತಗ್ಗಿನ ಪ್ರದೇಶದಲ್ಲಿ ನೀರು ಹೊಕ್ಕೊಂಡು ಎಲ್ಲಾ ಜನಕ್ಕೂ ಈಗ ಊಟದ ವ್ಯವಸ್ಥೆ ಯಾವ ರೆಡಿ ಮಾಡಿ ಇಟ್ಟಿದ್ವಿ.
ಹೌದು ಸರ್, ಬೆಳಗ್ಗಿಂತ್ರ ಉಪವಾಸ ಅದಾರಂತ ಸರ್ ಅವರು. ಇವಾಗ ಈಗ 2 ಗಂಟೆ ಆಗಿ ಬಂತು ಸರ್.
ಅಲ್ಲ, ನಾವು ಬೆಳಗ್ಲಿಂದ ಅಂದ್ರ ಕಾಯಿಪಲ್ಯ ಈಗ ನಮ್ಗೆ ಇಲ್ಲಿ ಸುತ್ತಮುತ್ತ 20 15 ಕಿಲೋಮೀಟರ್ ಮಾರ್ಕೆಟ್ ಇದೆ. ಮಾರ್ಕೆಟ್ಗೆ ಹೋಗಿ ಬರೋದ್ರಾಗ ನಮ್ಗೆ ಈ ಟೈಮ್ ಆಗೈತಿ. ಈಗ ರೆಡಿ ಇದೆ. ಸದ್ಯ ಜಸ್ಟ್ ಪೊಸಿಷನ್ ಊಟಕ್ಕೆ ವ್ಯವಸ್ಥೆ ಕರ್ಯಾಕ ಬಂದಿ ನಾವು ಜನರನ್ನ.
ಎಲ್ಲಿ ಮಾಡಿದ್ರಿ ಸರ್ ಊಟದ ವ್ಯವಸ್ಥೆ?
ಇಲ್ಲೇ ಸ್ಕೂಲಲ್ಲಿ ಮಾಡಿದ್ವಿ.
ಹಾಂ ಸರ್. ತಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಸಂಗಪ್ಪ ರೀ.
ಸಂಗಪ್ಪ ಅವ್ರು. ಯಾವ ಊರು?
ನಮ್ಮ ಚಿಕ್ಕಬನೂರು ಸರ್.
ಹ್ಞೂ.
ನಾನು ಒಮ್ಮೆ ಪಂಚಾಯತಿ ಒಳಗೆ ಹೋಗಿದ್ನಿ ಸರ್. ಮೊನ್ನೆ ಮೇಲ್ಗಡೆ ಓಟ್ ಹಾಕ್ಸಿ ಸರ್. ಓಟ್ ಹಾಕ್ಸೋ ಪಲ್ಯ ಏನಂದ್ರೆ PDO ಸಾಹೇಬ್ರಿಗೆ ನಮ್ಮ ದಾರಿ ರಸ್ತೆ ಕೆಟ್ಟತ್ರಿ, ನಮ್ಗೆ ದಾರಿಗೆ ಹಾಕಿಸ್ಕೊಡ್ರಿ ಉದ್ಯೋಗ ಐತ್ರಿ ಅಂದೆ.
ಹ್ಞೂ.
ಉದ್ಯೋಗ ಐತ್ರಿ ಅಂದ್ರೆ ಅವ್ರು ಏನಂದ್ರ ದಾರಿ ರಸ್ತೆ ಹಾಕಕ್ ಬರಲ್ಲ, ಬದು ನೀಡೋಣಕಂತಂದು ಹೇಳಿ ಅವ್ರು ಅಲ್ಲಿ ಸ್ಟಾಪ್ ಇಟ್ರು. ಮತ್ತೆ ಹೊಳ್ಳಿ ನಾವು ಜಿದ್ದ ಜಿದ್ದು ಮಾಡಿದ್ರೆ ಹಾಕ್ಲಿಲ್ಲ ಸರ್ ಅವರು.
ಹ್ಞೂ.
ಒಟ್ಟ ಏನು ಮಾಡಿದ್ರೆ ನಮ್ಮ ಕ್ರಮ ತಗೊಳ್ಳಿಲ್ಲ ಅವರು.
PDO ಯಾರು ಅದಾರ್ರಿ?
PDO ಅವ್ರಿಗೆ ಮತ್ತೆ ಹೊಸದಾಗಿ ಬಂದಾರೆ, ಬೇರೆ ಯಾರ ಅವ್ರ ಹೆಸರು ಗೊತ್ತಿಲ್ಲ.
ಯಾವ ವಜ್ರಬಂಡಿ PDO ಅವರು?
ಹಾಂ, ವಜ್ರಬಂಡಿ PDO ಅವರು ಸರ್.
ಹಂಗಾಗಿ ಇಂಥವೆಲ್ಲ ಸಮಸ್ಯೆ ಬಗೆಹರಿಸ್ಕೊಡವಲ್ರಿ.
ಇವೆಲ್ಲ ಸಮಸ್ಯೆ ಐತೆ ಸರ್. ನಾವು ಈಗ ಅಲ್ಲಿ ಬರೋಕ ಸರ್
ನೀವು ಎಷ್ಟೇ ಮನವಿ ಮಾಡಿಕೊಂಡ್ರು ಅವರು ಈ ರಸ್ತೆ
ಒಟ್ಟ ಕೇರ್ ಸರ್. ವಾಸಂತ್ರ ಮನಿ ಮಾಡೀನಿ ಮನೆ, ಮತ್ತೆ ಬ್ಯಾಸಿಗೆ ಒಳಗೆ ಮನಿ ಮಾಡ್ಕೊಂಡು ನಾನು. ಒಟ್ಟ ಕ್ರಮನೇ ತೊಗೊಂಡಿಲ್ಲ, ನಮ್ಮ ಮೇಲೆ ಕೇರ್ ಮಾಡಿಲ್ಲ ಅವ್ರು. ಒಟ್ಟ ಯಾವ ಕಾರಣಕ್ಕೆ ಹೋದ್ರೆ ಪಂಚಾಯತಿ ಒಟ್ಟ ಇಲ್ಲ, ಬರೀ ಡಬ್ಬಳಿಕೆ ಅವ್ ಸರ್ ಅಲ್ಲಿ ಹೋಗಿಂದ.
ನಿಮ್ಮೂರು ಮೆಂಬರ್
ಯಾರು ಹೇಳಿದ್ರೆ ನನಗೆ ಸಾಕಾಯ್ತ್ರಿ ಸರ್. ಎಲ್ಲಾರು ಹೇಳಿ ಹೇಳಿ ಮಿಕ್ಕಿ ನಾನು ಲಾಸ್ಟ್ ಫೈನಲ್ ಜಗಳಕ್ಕೆ ನಿಂತೀನಿ. ಅದನ್ನ ಆ ದಾರಿ ಸಂಬಂಧ ನಾವು ಕುತ್ತಿಗೆ ಬಂದ್ಬಿಟ್ಟು ನಮ್ಮ ಭಾಳ ತ್ರಾಸ ಅಂತ ತ್ರಾಸ
ಏನು ಹೊರಗೆ ಹೊತ್ಕೊಂಡು ಬರಾಗಿಲ್ಲ, ತೊಗೊಂಡು ಹೋಗ.
ಸರ. ಹೊರದಲ್ಲ 3 ಕಿಲೋಮೀಟರ್ ದೂರ ಅದೀವಿ. ಏನು ಬಂದ್ರೆ ನಾವು ಅಲ್ಲೇ ಉಳಿ ಬಿಡ್ಬೇಕು ಹೊಲ್ದಾಗನ. ಸತ್ರ ಯಾರು ಕೇಳಾರಿಲ್ಲ ನಮ್ಮನಲ್ಲಿ.
ನಾನು
ಹಾಳಕ್ ಹೋದ್ರೆ ಕೇಳಾರಿಲ್ಲ, ಮನೆ ಬಡ್ದಕ್ಕಿರ ಕೇಳಾರಿಲ್ಲ, ರಸ್ತಾನಿಲ್ರಿ ಏನು ಒಂದು.
ಅದು ಉದ್ಯೋಗತೆ ಹಾಕಿದ್ರೆ ಒಂದೇ ವಾರ ಹಾಕ್ತಾರೆ ಸರ್.
ಸರ್, ತಾವು ತಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಹನುಮಂತರಾಯ ಅಂಕಂಚಿ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ವಜ್ರಬಂಡಿ.
ವಜ್ರಬಂಡಿ ಪಂಚಾಯತಿಗೆ ಅದ್ರಿ ಸರ್.
ಹೌದಾ?
ಈ ಚಿಕ್ಕ ಬನ್ನಿಗಳ ತೊಂದರೆ ಬಗ್ಗೆ, ರಸ್ತೆ ತೊಂದರೆ ಗಟರಗಳ ತೊಂದರೆ, ಅದು ಅನೇಕ ಸಮಸ್ಯೆಗಳು ಇದ್ದಾವೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಇದು ನಮ್ಮ ಚರಂಡಿ ವ್ಯವಸ್ಥೆ ಎಲ್ಲ ಸರಿ ಇದೆ. ಬಟ್ ಈ ಮೇಲೆ ಅದೊಂದು ಕೆಂಚಮ್ಮ ದೇವಸ್ಥಾನ, ಯಾವ್ದದು ಮ್ಯಾಗರು ಕೆಂಚಮ್ಮ ದೇವಸ್ಥಾನ, ಕನಿಷ್ಠ ಅಂದ್ರೆ 300 ಎಕರೆ ಜಮೀನ್ ನೀರು ಈ ಒಂದು ಇವು ಊರಾಕಡೆ ಬರ್ತದೆ. ಹೀಗಾಗಿ 300 ಎಕರೆ ನೀರು ಬರುವುದರಿಂದ ಚರಂಡಿ ಸಣ್ಣದು ಇರೋದ್ರಿಂದ ಹೆಚ್ಚಿನ ನೀರು ಬಂದಾಗಲಿಂದ ಒಂದು ಸ್ವಲ್ಪ ಇದು ತೊಂದರೆ ಆಗ್ತಾ ಇದೆ. ಇದಕ್ಕೆ ನಾವು ಸಾಕಷ್ಟು ಬಾರಿ ಅಲ್ಲೊಂದು ಸಿಡಿ ಮಾಡಿದ್ವಿ, ಆಮೇಲೆ ಚರಂಡಿ ತೆಗಿಸಿದ್ವಿ, ಹೂಳು ತೆಗಿಸಿದ್ವಿ. ಬಟ್ ಅದು ಹೆಚ್ಚಿನ ಏಕಾಏಕಿ ಪ್ರವಾಹ ಅಂದ್ರೆ ಜಾಸ್ತಿ ಮಳೆ ಬಂದಾಗ ಮಾತ್ರ ಈ ತರ ಆಗುತ್ತೆ.
ಈಗ ರೈತರ ಮನೆ ಇಲ್ಲೆಲ್ಲ ಹರಿಜನ ಕಾಲೋನಿ ಒಳಗೆ ನೀರು ಮನ್ಯಾಗೆಲ್ಲ ಹೊಕ್ಬಿಟ್ಟದವು ಸರ್. ಅವರು ಎಲ್ಲ ನಿನ್ನೇನ ರಾಸ್ತ್ರಿ ಸಾಲಿ ಒಳಗೆ ವಸ್ತಿ ಮಾಡ್ಯಾರ ಸರ್.
ಹೌದು.
ಅವ್ರಿಗೇನಾರ ಪರಿಹಾರದ ಬಗ್ಗೆ ಏನಾರ ಮಾತಾಡ್ತೀರ?
ಈಗ ನಿನ್ನೆ ನಾನು ಇಲ್ಲಿ ವಿಸಿಟ್ ಮಾಡೀನಿ.
ಹಾಂ, ಗಂಜಿ ಕೇಂದ್ರ ಏನಾರ ಮಾಡಿದ್ರೆ?
ನಿನ್ನ 1 ಮಿನಿಟ್, ನಾನು ಈ ಮೊನ್ನೆ ಒಂದು ದಿನಾಂಕ 5ನೇ ತಾರೀಕು ರಾತ್ರಿ ಮಳೆ ಆಗಿದ್ದು ಇರುವುದರಿಂದ 6ನೇ ತಾರೀಕು ನಾನು ಇಲ್ಲಿ ವಿಸಿಟ್ ಮಾಡಿದೆ. ವಿಸಿಟ್ ಮಾಡಿದಾಗ ಪ್ರತಿಯೊಂದು ಮನೆಗೆ ವಿಸಿಟ್ ಮಾಡಿದೆ. 6 ಮನೆಗೆ ನೀರು ಒಳಗೆ ಹೋಗಿದ್ದು. ಆ ನೀರು ಎಲ್ಲಿಂದ ಆ ನೀರು ಹೊಕ್ಕಂತ ಅನ್ನೋದಕ್ಕೆ ಇಲ್ಲಿ ಶರಣಪ್ಪ ಮುದಿನೂರು ಹೊಲ, ಆಮೇಲೆ ಕೆಂಚಮ್ಮ ಒಂದು 300 ಎಕರೆ ನೀರು ಇದೇ ಬರೋದು ನೋಡ್ಕೊಂಡು ನಾಳೆ ಅಂದ್ರೆ ಇವತ್ತು ಅಂದ್ರೆ ನಿನ್ನೆ 6ನೇ ತಾರೀಕು, ಇವತ್ತು 7ನೇ ತಾರೀಕು. ಇವತ್ತು ನಾ JCB ಕಳಿಸ್ತೀನಿ ಅಂದಿದ್ದೆ. ಇವತ್ತು ಬೆಳಗ್ಗೆ 8ಕ್ಕೆ JCB ಕಳಿಸೀನಿ. ಆಮೇಲೆ ನಿನ್ನ ಜನರಿಗೆ ಎಲ್ಲ ಊಟದ ವ್ಯವಸ್ಥೆ ಶಾಲೆಯಲ್ಲಿ ನಿರ್ವಹಿಸೀನಿ. ಆಮೇಲೆ ನಿನ್ನ ರಾತ್ರಿ ಶಾಲೆಯಲ್ಲಿ ಕೊಟ್ಟಿವಿ. ಈಗೇನು ಮತ್ತು ಶಾಲೆಯಲ್ಲಿ ನಾವು ಇವು ಎಲ್ಲ ಏನು ಈ ತಳಗ ತಗ್ಗಿನ ಪ್ರದೇಶದಲ್ಲಿ ನೀರು ಹೊಕ್ಕೊಂಡು ಎಲ್ಲಾ ಜನಕ್ಕೂ ಈಗ ಊಟದ ವ್ಯವಸ್ಥೆ ಯಾವ ರೆಡಿ ಮಾಡಿ ಇಟ್ಟಿದ್ವಿ.
ಹೌದು ಸರ್, ಬೆಳಗ್ಗಿಂತ್ರ ಉಪವಾಸ ಅದಾರಂತ ಸರ್ ಅವರು. ಇವಾಗ ಈಗ 2 ಗಂಟೆ ಆಗಿ ಬಂತು ಸರ್.
ಅಲ್ಲ, ನಾವು ಬೆಳಗ್ಲಿಂದ ಅಂದ್ರ ಕಾಯಿಪಲ್ಯ ಈಗ ನಮ್ಗೆ ಇಲ್ಲಿ ಸುತ್ತಮುತ್ತ 20 ಅದು 15 ಕಿಲೋಮೀಟರ್ ಮಾರ್ಕೆಟ್ ಇದೆ. ಮಾರ್ಕೆಟ್ಗೆ ಹೋಗಿ ಬರೋದ್ರಾಗ ನಮ್ಗೆ ಈ ಟೈಮ್ ಆಗೈತಿ. ಈಗ ರೆಡಿ ಇದೆ. ಈಗ ಸದ್ಯ ಜಸ್ಟ್ ಪೊಸಿಷನ್ ಊಟಕ್ಕೆ ವ್ಯವಸ್ಥೆ ಕರ್ಯಾಕ ಬಂದಿ ನಾವು ಜನರನ್ನ.
ಎಲ್ಲಿ ಮಾಡಿದ್ರಿ ಸರ್ ಊಟದ ವ್ಯವಸ್ಥೆ?
ಇಲ್ಲೇ ಸ್ಕೂಲಲ್ಲಿ ಮಾಡಿದ್ವಿ.
ಹಾಂ ಸರ್.
ಮತ್ತೆ ಅವ್ರು ಏನಾರ
ಏನು ಅಲ್ಲೇ ಬಿದ್ದು ಫ್ಯಾನ್ ಏನು ಆದಾಗ ಹೋಗಕ್ಕ ಬರಕ್ ದಾರಿಲ್ಲ ಬಟ್ಟಲ್ಲ, ಏನು ಹೋಗಕ್ ದಾರಿಲ್ಲ ಬಿಡಕ್ ದಾರಿಲ್ಲ.
ಏನು ಹೊಲಕ್ಕೆ ಹೋಗಿ ತೊಂದರೆ ಐತ್ರ ಅಕ್ಕಾರ?
ಹಾ, ತೊಂದ್ರೆ ಐತ್ರಿ. ಮತ್ತೆ ಎಲ್ಲಿ ಹೋಗ್ಬೇಕು ನಾವು? ಏನ್ ಅಲ್ಲಿ ಆಡ ಬಿದ್ದು ಸಾಯನನ್ರಿ ಅಲ್ಲಿ ಹೋಗಿ ನಾವು ಹೋಗಕ್ಕಿಲ್ಲ ಬರಕ್ಕಿಲ್ಲ.
ಈಗ ಮತ್ತೆ ಹೊಲ್ದಾಗ ಬಾಳೆ ಮಾಡುವ ಇರ್ತಾವಲ್ರಿ ಅಕ್ಕಾರ?
ಮತ್ತೆ ಬಾಳೆ ಮಾಡೋ ಇದ್ದಾಗ ಮತ್ತೆ ಇಲ್ಲೇ ಇಲ್ಲ, ಅವ ಅಲ್ಲೇ ಗೊರ್ಲೆ ಎತ್ಬೇಕು, ನಾವ್ ಇಲ್ಲೇ ಇರ್ಬೇಕು. ಅಲ್ಲಿ ಯಾಕೈತಿ ಬಾಳೆ?
ಮಾಲ್ ತರಕ ಅವಕಾಶನ ಇಲ್ರಿ?
ಏನಿಲ್ಲ, ತರಕ್ ದಾರ್ಲ ಬಿಡಕ್ ದಾರ್ಲ. ಮತ್ತೆ ಎಲ್ಲಿ ಒತ್ತಾಕ್ಬೇಕು, ಎಲ್ಲಿ ಒತ್ತ ಎಲ್ಲಿ ಬಕ್ಕಲ್ ಬಿಡ್ಬೇಕು ಮತ್ತೆ ಆ ಲೆಕ್ಕ.
ಈ ಫೋಟೋ ತಕೊಂಡ್
ಅಷ್ಟು ನೀರು ಬಂದೈತ್ರಿ.
ಬಂದವ ಮೇಲೆ.
ಹಾಂ.
ಸೀಟಿನ ಮ್ಯಾಗ ಬಂದಾವ.
ಪಟ್ಟಿ ಬಿಟ್ಟಿವಿ. ಪಟ್ಟಿ ಎಷ್ಟು ಬಿಟ್ಟಿವಿ ಅಂದ್ರೆ 2-2 ಸಾವಿರ, ಒಬ್ಬರಿಗೆ 2,000 ಅಂತ ಬಿಟ್ಟಿವಿ ಸರ್. 7 7 14, 1,40,000 ಸರ್. 1,40,000 ಏನ್ ಸರ್. ಒಂದ್ JCB ತೊಗೊಂಬಂದ್ವಿ. JCB ತೊಗೊಂಬಂದು ಮತ್ತೆ ಇವನು ಅವು ಇವು ಪೂಲಿ ಅಂತ ತಂದಿವಲ್ಲ ಸರ್. ಇವಂತ್ರ ನಾವು ರೊಕ್ಕ ಕೊಟ್ಟು ತೊಗೊಂಬಂದಿಲ್ಲ. ಅಲ್ಲಿ ಹೋಗಿ ಮಲ್ಕ್ ಸಮುದ್ರ ರೋಡ್ನಾಗ ಹೇರ್ಕೆ ಬಂದಿವಿ ಸರ್. ಹೇರ್ಕೆ ಬಂದು ಹಾಕಿ ನಾವ ಬಂದು ನಿಂತ್ಕೊಂಡು ನಾವೇ ಎಲ್ಲ ಕೆಲಸ ಮಾಡಿಸಿದ್ವಿ ಸರ್. ಒಂದ್ಸಲ ಕೆಲಸ ಮಾಡಿಸಿದ್ವಿ. ಒಂದ್ಸಲ ಕೆಲಸ ಮಾಡಿಂದ ಇದು ಎರಡನೇ ಸಲ ಸರ್. ಎರಡನೇ ಸಲನೂ ಹಿಂಗ ಆಗ್ಬಿಟ್ರೆ ಮತ್ತೆ ರೈತ ನಿನ್ನೆ ಮಳೆಗೆ ಎಲ್ಲ ಸುಮಾರು ಜನ ಅಡ್ಡಾಡ್ ಸರ್.
ಈ ನಿನ್ನೆ ಮಳೆಗೆ ಎಲ್ಲ ಕಿತ್ಕೊಂಡು ಹೋಗೈತ್ರಿ.
ಎಲ್ಲ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಮಕ್ಕಳು ಎತ್ಕೊಂಡು ಹೆಣ್ಮಕ್ಳು ಜೀವನ ಮಾಡ್ಬೇಕಿದ್ರೆ.
ರಾತ್ರಿ ಹೆಂಗ್ ಬರ್ತೀರಿ ಅಂತ ರಸ್ತಾದಾಗ?
ಇನ್ನೊಂದ್ಸರ ಈಗ ಬೆಳೆದ ಬೆಳೆ ತಗೊಂಬರಕಾದ್ರ ಹೆಂಗ್ ತರ್ಬೇಕು? ಈಗ ತರಕ
ಅಕ್ಕರ, ತಮ್ಮ ಹೆಸರೇನ್ರಿ?
ರೇಖಾ.
ಯಾವ ಊರ್ರಿ?
ಚಿಕ್ಕಬನಿಗೋಳ್ರಿ.
ಏನ್ ತೊಂದ್ರೆ ಐತ್ರಿ ನಿಮ್ಗೆ ಇಲ್ಲಿ ಹೊಲಕ್ಕೆ ಹೋಗಕ್ಕೆ?
ದಾರಿ ಸಮಸ್ಯೆ ಐತ್ರಿ.
ದಾರಿ.
ಹಳ್ಳ ಐತ್ರಿ ಇಲ್ಲಿ ದಾರಿ.
ಹಳ್ಳ ನೀರ್ ಕಟ್ಟಿ
ನೀರ್ ಕಟ್ಟಿ ಇಲ್ಲಾಸಿ ನಾವ್ 8-9 ಬರೋ ಹೊತ್ನ್ಯಾಗ ಒಬ್ಬ ಅಮ್ಮ ಕಾಲ್ ಮುರ್ಕೊಂಡಾಳ್ರಿ.
ಜೀವಕ್ಕೆ ಅಪಾಯ ಐತಿ.
ಜೀವಕ್ಕೆ ಅಪಾಯ ಐತ್ರಿ.
ನಿಂದ್ರ.
ಸರ್, ಇದು ರಾಯರೆಡ್ಡಿಗೆ ಅರ್ಜಿ ಕೊಟ್ಟು ಸರ್, ಏನಂದಾಗ ಇದು ರಸ್ತಾದಪ್ಪ ಮಾಡಕ್ಕಾಗಲ್ಲ, ನೀವ ಮಾಡ್ಬೇಕಿಂದ ಅಂತಂದ್ ಹೇಳ್ತಾರೆ.
ನೀವು ಕೈಲಿ ರೊಕ್ಕ ಹಾಕಿ ಮಾಡ್ಕೋಬೇಕಂತ.
ರೈತರ ಮಾಡ್ಬೇಕಂತಂದ್.
ಅಂದ್ರೆ
ಮನುಷ್ಯ 1,000 ಹಾಕಿ.
ಮನುಷ್ಯ 1,000 ಹಾಕಿ ಮಾಡ್ಕೆ ಅಂದ್ರಿ.
ಸರ, 2 ತಿಂಗಳಿಂದ ಹೋಗಿದ್ರಿ ಯಲಬುರ್ಗ ಸಾಹೇಬ್ರ ಕಡೆ ಹೋಗಿ ಭೇಟಿ ಆದ್ವಿ. ಅಲ್ಲಿ ಅವ್ರ ಕಡೆ ಹೇಳಿದ್ರಂದ್ರ ಅಲ್ಲೆಲ್ಲ ಬಸ್ ಗಾಡಿ ಏನು ಓಡಾಡುದಿಲ್ಲ, ನಾವ್ ಅದನ್ನ ಮಾಡಕ್ಕಿಲ್ಲ, ಮಾಡೋದಿಲ್ಲ ಅಂತ ಹೇಳಿರ್ ಸರ್.
ಬಜೆಟ್ ಇಲ್ಲ ಅಂತಂದ್ರೆ
ನಾವ್ ಮತ್ತೆ ಹೆಂಗ್ರಿ ಹೊಲಮನಿ ಬಾಳಿ ಮಾಡೋದ್ ಹೆಂಗಂತಂದ್ರ ಸರ್, ಅವ್ರ ಏನಂದ್ರಿ, ನೀವ ಪಟ್ಟಿ ಹಾಕ್ಯಂದು 1,000 2,000 ಬಿಟ್ಕೊಂಡು ನೀವ್ ಕೆಲಸ ಮಾಡ್ಸ್ಕೊಂಡು ದಾಟ್ಬೇಕಂತ ಹೇಳಿರ್ ಸರ್.
ಇದು ರಸ್ತೆ ಅಲ್ಲ, ಬಸ್ ಅಡ್ಡಾಡುದಿಲ್ಲ ಅಂದ್ರ ಹೊಲಮನಿಗೆ ಆದ್ರ ದಾರಿ.
ಹೊಲಮನಿ ದಾರಿಗೆ ಮಾಡಿ ಕೊಡಕ್ ಆಗದಲ್ಲ ಅಂತ ಹೇಳಿದ್ರು ಸಾಹೇಬ್ರು ಹೇಳಿದ್ರು ಸರ್. ಇದು ನಮಗ ಈ ಹುಡ್ರು ಉಪ್ರಿ ಕಟ್ಕೊಂಡ್ ಆ ಕಡೆ ರಸ್ತಾಕ್ ಹೊಲ್ದಾಕ್ ಹೋಗ್ಬೇಕಂದ್ರ ಒಟ್ಟ ಜಾಗ ಇಲ್ಲ ಸರ್. ಹಳ್ಳ ಐತ್ರಿ ಸರ್. ಹಳದ ನೀರ್ನಾಗೆಲ್ಲ ನಾವ್ ಬಿದ್ದು ಎದ್ದು ಬಂದಿವ್ರಿ. ಎರಡ್ ಗಾಡಿ ಅಕ್ಕೆಂ ಬಿದ್ದೀವ್ರಿ ಮೊನ್ನೆ. ಆ ಕಡೆ ಫುಲ್ ನೀರ್ ಹೊಂಟೈತ್ರಿ. ಇಷ್ಟೆಲ್ಲ.
ನಿಮ್ಮ ಹೆಸರೇನ್ರಿ? ನಿಮ್ಮ ಹೆಸರೇನು ಯಜಮಾನ್ರ? ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಮಾದೇವಪ್ಪ ರೀ.
ಯಾವ ಊರ್ರಿ?
ಊರು ಚಿಕ್ಕಬನ್ಗೊಳ್ರಿ.
ಏನ್ ತೊಂದ್ರೆ ಆಗತ್ತೆ ನಿಮ್ಗೆ ಇಲ್ಲಿ?
ನಮ್ಗ ಈ ಕಡೆಯಾಗ ಅಡ್ಡಾಡಿ ಒಂದ್ 2 ಲಕ್ಷ ರೂಪಾಯಿ ಎತ್ತು ಲುಕ್ಸಾನ್ ಆಗಿ ಹೋಯ್ತ್ರಿ.
ಯಾಕ್ರಿ?
ಈ ಕಡೆಯಾಗ ಅಡ್ಡಾಡಿ ಈಸ್ ಬಡ್ದು ಓಟು ಆ ಉದ್ಲ ಸಿಕ್ಕಂದು ಓಟು ಇದಾಗಿ ಈ ಒಟ್ಟು ಹೊತ್ಕೊಂಬರೋ ಸಲುವಾಗಿ ಹಿಡ್ಕಂದ್ ದನ ಕರ ಬಿಡೋ ಹಿಡ್ಕೊಂಬರಕ್ ದಾರಿ ಇಲ್ರಿ.
ಏನಾಗ್ಯಾವ್ರಿ ಎತ್ತಿಗೆಲ್ಲ?
ಲುಕ್ಸಾನ್ ಆಗಿ ಹೋಗ್ಯಾವ್ರಿ ಎರಡು ಎತ್ತ.
ಅಡ್ಡಾಡಿ ಕಲ್ಲಾಗ ಅಡ್ಡಾಡಿ.
ಕಲ್ಲಾಗ ಅಡ್ಡಾಡಿ ಸರ. ಇದು ಉದ್ಲ ಸಿಕ್ಕಂದು ಹಳದ ಸಿಕ್ಕಂದು ಅಷ್ಟು ಕಾಲ್ ಮುರಿದು ಎತ್ತ ಅಪಾಯ ಆಗಿ ಹೋಗ್ಯಾವ್ರಿ.
ದನಕರ್ಕು ತೊಂದರೆ ಐತಿ, ಮನುಷ್ಯರಿಗೆ ತೊಂದರೆ ಐತ್ರಿ, ರೈತರಿಗೆ ಒಟ್ಟು ತೊಂದರೆ.
ಅಷ್ಟು ಎಲ್ಲರಿಗೂ ತೊಂದ್ರೆ ಐತ್ರಿ, ತೊಂದ್ರೆ ಐತ್ರಿ.
ಇದನ್ನ ನೀವು ರಸ್ತಾ ಎಷ್ಟು ವರ್ಷಲಿಂತ್ರ ಹಿಂಗೆ ಅಡ್ಡಾಡಕತ್ತೀರಿ?
ನಾವು ಒಂದ್ 8-10 ವರ್ಷ ಆತ್ರಿ ಸರ್, ಈಗ ಇದ್ರಾಗ ಜೀವನ ಮಾಡ್ಕೊಂತ ಹೊಂಟಿವಿ.
ಈ ಊರು ಮೆಂಬರ್ ಅದ್ರಿ, ಮೆಂಬರ್ ಇದ್ದವ್ರು ಇಷ್ಟೆಲ್ಲ ಊರ ತೊಂದರೆ ಐತಿ, ನಿಮ್ಮ ಪಂಚಾಯತಿ ನೀವು ಏನಾರ ಕಂಪ್ಲೀಟ್ ಮಾಡಿದ್ರೆ?
ಎಲ್ಲ ಮಾಡೀವಿ ಸರ್.
ಏನಂದ್ರಿ?
ಕೈಲಾಷ್ಟು ನಾವು ಮಾಡೀವಿ. ಮತ್ತೆ ಮಳ್ಯಾಪುರ ಯಾರ ಕೈ ಹಿಡೈತೆ, ಇದು ತೆಗ್ಸೋದಿತ್ತು, ಮೊನ್ನೆ ತೆಗ್ಸ್ಬೇಕಂದ್ವಿ, ಗಾಡಿ ಸಿಗಲಿ ಜಲ್ದಿ ಜಲ್ದಿ, ಹಂಗಾಗಿ.
ಅಲ್ಲ, ಮುಂಚೂರುತ್ಲೇನ ಮಾಡ್ಬೇಕು ನೀವು ಮಳೆಗಾಲ ಅಂದಾಗ.
ನಾನು ಹೇಳ್ರಿ ಕೇಳ್ರಿ ಸರ್, ಈಗ ಒಂದ್ ಎಷ್ಟು 7ನೇ ತಿಂಗಳದಾಗ ಹೇಳಿ ನಾನು. 7ನೇ ತಿಂಗಳದಾಗ ಹೇಳಿದ್ರೆ 2-3 ತಾಸು ಆದ್ರೆ ತೆಗ್ಸಂದು, 2-3 ತಾಸಿನ ಕೆಲಸ ಅಲ್ಲ ಇದು, 10-15 ತಾಸಿನ ಕೆಲಸ. ಹಂಗನ್ನಾಗಿದ್ರೆ ಮಾಡ್ತೀವಿ ಅಂತಂದ್ರ ಬೇಕಾದ್ರೆ ಇವರು ನೀವು ಇದ್ರಲ್ರಿ ಗೌಡ್ರು, ಹಾಂ ಅಷ್ಟ್ರ ಇದ್ರಿಗೆ ಕೇಳಿ ನಾನು ಹೇಳಿದ್ರ ಏ ಎಷ್ಟಾಗುತ್ತೆ ಅಷ್ಟು ಮಾಡಂತಂದ್ರ.
ರಾತ್ರಿ ಎಲ್ಲ ವಸ್ತಿ ಸಾಲ್ಯಾಗ ಮಾಡಿರ್ರಿ?
ಸಾಲ್ಯಾಗ ರೀ.
ಇದೇನ್ ಇರಾಕ ಇಲ್ರಿ ಇದ್ರ ಮನ್ಯಾಗ 2 ದಿನ ಆತ್ರಿ ನೀರ್ ಹೊಕ್ಕನಕ.
ಒಂದ್ ಹೇಳ್ತೀನಿ, ಈಗ ಮಕ್ಕಳ ವೇಟ್ ಅದವ, ಒಂದು 6 ವರ್ಷದ್ದು ಒಂದು 8 ವರ್ಷದ ಐತಿ. ಆ ಮಕ್ಕಳ ಕರ್ಕೊಂಡಿದ್ರೆ ಹೆಂಗ್ ಜೀವನ ಮಾಡಬೇಕು ಅದನ್ನ ಆಲೋಚನೆ ಮಾಡ್ಕೊಂಡ್ ಹೇಳ್ರಿ ನೀವು.
ಅವು ಎರಡು ಹುಡ್ರನ್ನ ಬಿಟ್ಟು ಹೋಗ್ಯಾನ್ರಿ ನಿನ್ನೆ ಅಂತ ಹೇಳಿನ್ರಿ ನಾನು, ಹಿಂಗತೆ ಇರಕ್ಕಾಗಲ್ಲಪ್ಪ.
ಈಗ ದುಡಿಯಾಕ ಹೋದ್ ಮನುಷ್ಯ ಹೊಳ್ಳಿ ಬಂದನ್ರಿ ನೀರ್ ಹೊಕ್ಕಂದ್ ಇದಕ್ಕ. ಈಗ ಹೊಟ್ಟೆ ತಿಪ್ಪಲ ಬದುಕಾಕರ ನಮಗೆ ದಾರಿ ಬೇಕಾ ಬ್ಯಾಡ್ರಿ?
ಈ ಉದ್ಯೋಗ ಏನ್ ಮಾಡ್ತೀರಿ ಅಕ್ಕಾರ?
ನಾವು ಕೂಲಿ ಕೆಲಸ ಮಾಡ್ತೀವಿ.
ಕೂಲಿ ಕೆಲಸ ಮಾಡ್ತಾರೆ. ತಗೊಂಡ್ಬಿಡ್ರಿ ನಾ.
ಪರಿಸ್ಥಿತಿ ಭಾಳ ಗಂಭೀರ ಐತ್ರಿ. ಅಡಿಗೆ ಸಾಮಾನು ಹೋಗ್ಯಾವ, ರೇಷನ್ ಹೋಗ್ಯಾವ.
ನಿಮ್ಮ ಹೆಸರೇನ್ರಿ?
ಬಸಂತ ಅವ್ರಿ.
ಮಳೆ ಬಂದು ಎಲ್ಲ ಮನೆ ನೀರು ಎಲ್ಲ ಮನ್ಯಾಗ ಅದಾವ.
ಒಂದ್ ಸ್ವಲ್ಪ ಡೌನ್ ಮಾಡಿ ಕೆಳಗೊಂದ್ ಗಿಟಿ ಕಾಣತ್ ನೋಡ್ರಿ, ಅಲ್ಲಿ ತನ ನೀರ್ ಐತಿ ನೋಡ್ರಿ.
ರಾತ್ರಿ ಇಷ್ಟು ನೀರ್ ಬಂದಿತ್ರಿ?
ಅಷ್ಟು ನೀರ್ ತುಂಬಿದ್ರಿ ಅದ.
ನೀವು ಎಲ್ಲಿ ವಸತಿ ಮಾಡಿದ್ರಿ ರಾತ್ರಿ?
ಸಾಲ್ಯಾಗ. ಮತ್ತೆ
ಸಾಲ್ಯಾಗಿದ್ರಿ. ಯಾರು ಅಧಿಕಾರಿಗಳು ಬಂದಿಲ್ಲ?
ಕೋಳಿ ಹೋಗ್ಬಿಟ್ರಿ.
ಏಸ್ ಹೋಗ್ಯಾವ್ರಿ?
8 ಕೋಳಿ ಹೋಗ್ಯಾವ್ರಿ.
40 ಕೋಳಿ ಇದ್ದವ್ರಿ.
ನೀನು ಮನೇಲಿದ್ದಾದ್ರೆ ಹೇಳಕತ್ತೀವಿ ಸರ, ನೀವು ಇದಕ್ಕೇನ್ ಗಮನ ತಗೊಳಲ್ರಿ ನೀವು. ಇನ್ನೊಂದ್ಸರ ಕೇಳ್ರಿಲ್ಲ, ಇನ್ನೊಂದು ತಾಸಿನ ಒಳಗ್ ನೀವು ಬರ್ಲಿಲ್ಲ ಅಂದ್ರೆ ಪಂಚಾಯತಿ ನಮ್ AC colony ಇಡೀ ಕುಟುಂಬನ ಬರ್ತ್ ನೋಡಿ ಸರ್. ಅಲ್ಲಿ ಏನ್ ಮಾಡ್ತೀರ ಗೊತ್ತಿಲ್ಲ ನೀವು. ನಾವ್ ಪಂಚಾಯತಿಗೆ ಬಂದ್ ಕುಂದಿರ್ತೀವ್ರಿ. ತಲಾಟ್ರಿ ಅದಾರ್ರಿ, ತಲಾಟ್ರಿ ಅದಾರ. ಈಗ ಬಂದ್ರಿ ಅವ್ರು. ಅವರು ಎಲ್ಲೇ ಕಡಬಲ್ ಕಟ್ಟಿ ಹೋಗಿವಿ ಅಂತಂದ್ರ ಅವ್ರು ಕೆಲಸ ಏನಿರ್ತದ ನಿಮಗ್ ಹೇಳಿನ್ ಸರ. ನಿಮಗ್ ಇಲ್ಲಿ ಗಟ್ರ ತಗ್ಸಕ ಮನೇಲಿದ್ದಾನ ಅವಾಗ್ಲಿದ್ದಾನ ಹೇಳಕತ್ತೈತಿ ಸರ. ಏನ್ರಿ ಇದು?
ಕೈ ಬಿಡ್ತಾನ ಸರ, ಕೈ ಬಿಡ್ತಾನೆ. ಹಿಂದ ಆಗಿದ್ ಗತಿ ರೀ ಸರ, ಹಿಂದ ಇದ್ರದ್ ಗತಿ ಏನೀಗ?
ನೀ ಮಾತಾಡ ಸುಮ್ಕರ್. ಈಗ ನೀ ಬರ್ತೀಯ ಸೀದಾ ಡೈರೆಕ್ಟ್ DC ಆಫೀಸ್ನಾಗ ಹೋಗೋಣ. ಬೇಡ, ನೀ ಬೇಜವಾಬ್ದಾರಿ ಮಾಡ್ತೀಯಲ್ಲ, ಸೀದಾ ಡೈರೆಕ್ಟ್ DC ಆಫೀಸ್ನಾಗ ಹೋಗ್ತೀನಿ ಬಾ.
ನಡಿ ಅಂತೇಳಿ ಸಾಲಿ ಕಳ್ಸ್ಯಾರ್ರಿ ಹುಡ್ಗ್ರು.
ಮಕ್ಕಳಿಗೆ ಒಂದೊಂದ್ ಬಿಸ್ಕಿಟ್ ಕೊಡಿ ಸಾಲಿ ಕಳ್ಸಿವ್ರಿ ಇವತ್ ನಾವ್ ಅಂತ ಹಂಗತೆ ಆಗೈತ್ರಿ ನಮ್ ಪರಿಸ್ಥಿತಿ.
ಸರ, ಇರ ರೇಷನ್ ಬಂತು ಎಲ್ಲ ಮನೆ ಒಳಗ ಏನ್ ದವಸ ಧಾನ್ಯ ಯಾವ ಇಲ್ಲ ಸರ, ಯಾವ ಇಲ್ಲ, ಎಲ್ಲಾ ನೀರಿಗೆ ಹೋಗ್ಯಾವ ಸರ್.
ನೀರ್ ಹೋಗ್ಯಾವ ಸರ.
ಈ ಊರ್ ಮೆಂಬರ್ಸ್ ಎಷ್ಟು ಮಂದಿ ಅದಾರ?
ಮೆಂಬರ್ ಮೂವರ್ ಅದಾರ ಸರ್.
ಜನ ಅದಾರ ಸರ್.
ಮೆಂಬರ್ಸ್ ವಿಸಿಟ್ ಮಾಡಿದ್ರಿ?
ಮೆಂಬರ್ಸ್ ವಿಸಿಟ್ ಮಾಡ್ಯಾರ ಸರ್.
ವಿಸಿಟ್ ಮಾಡ್ಯಾರ ಸರ್.
ಅವರು ಕಂಪ್ಲೇಂಟ್ ಮಾಡಿದ್ರೇನ್ರಿ ಪಂಚಾಯತಿಗೆ?
ಎಷ್ಟು ಸಾಧ್ಯ ಆದಷ್ಟು ಮಾಡ್ಯಾರ ಸರ್ ಅವರು.
ಅವ್ರ ಪಂಚಾಯತಿ ಕಂಪ್ಲೇಂಟ್ ಮಾಡಿದ್ರಿ?
ಕಂಪ್ಲೇಂಟ್ ಮಾಡಿರ್ಬೇಕು ಸರ್, ಆದ್ರ ಅದ್ರ ಬಗ್ಗೆ ನಾವೇನು
PDO ಅವ್ರಿಗೆ, ಸಾಹೇಬ್ರಿಗೆ ಮ್ಯಾಗಲ್
ಅವ್ರು ಹೇಳಿರ್ಬೇಕು ಸರ್.
ತಾಲೂಕ್ ಆಫೀಸರ್ಗೆ ಫೋನ್ ಮಾಡಿದ್ರಿ?
ತಾಲೂಕ್ ಆಫೀಸರ್ ದಂಡಾಧಿಕಾರಿಗೆ ಫೋನ್ ಮಾಡಿ ಸರ್.
EO ಆಫೀಸರ್ಗೆ ರೀ?
ಇವಾಗ ಮಾತಾಡಿಲ್ಲ ಸರ್ ನಾವು. ಈಗ ಬೆಳಗ್ಲಿದ್ದ ಫೋನ್ ಮಾಡಕತ್ತೀವಿ, ಅವ್ರು ಫೋನ್ ಫಿಟ್ ಮಾಡ್ತಾ ಇಲ್ಲ.
ನಿಮ್ಮ ಹೆಸರೇನ್ರಿ? ನಾಗರಾಜ್. ತಾವು ತಮ್ಮ ಮನಿ ಯಾವ್ದ್ರಿ?
ನೀರು ಹೊಂಟಿತ್ರಿ, ನಾನು ನೀರಾಗ.
ಇದೇ ಮನೆಯನ್ನ.
ನಿಮ್ಮ ಮನೆ ಇದೆ.
I don't care ಅಂತಾರ ಅವ್ರು.
ಶಾಸಕರಿಗೆ ಏನಾರ ತಿಳಿಸಿದ್ರೇನ್ರಿ?
ಶಾಸಕರಿಗೆ ಈಗಲ್ ಸರ, ಶಾಸಕರಿಗೆ 2013ರಾಗ ತಿಳಿಸಿವ್ ಸರ್. ಅವಾಗ ಬಂದ್ ಅವ್ರ ಏನಂದ್ರೆ ತೆಗ್ಗ ಪ್ರದೇಶದ ಮನಿ ಕಟ್ಟಿರಿ ಏನು ಮಾಡಕ್ಕಾಗಲ್ಲ ಅಂದ್ರು. ತಾನು ತನ್ನ ಕೈಲಿ ಮಾಡಕ್ ಸಾಧ್ಯ ಇತ್ತು, ಏನು ಮಾಡಕ್ಕಾಗಲ್ಲ ಸುಮ್ ಹೋದ್ರು ಸರ್.
ಈಗ 2 ತಿಂಗಳ ಮುಂದೆ
2 ತಿಂಗಳ ಮುಂದೆ ಯಾವಾಗ ಹೋದ್ರೆ ಅವ್ರು ಅದನ್ನೇ ಹೇಳೋದ್ ಸರ್ ಅವ್ರು, ಅದನ್ನೇ ಹೇಳೋದ್ ಅವ್ರು, ಮತ್ ಬೇರೆ ಏನು ಹೇಳೋದು
ಸರ್. ಇದಕ್ಕೆ ಪರಿಹಾರ ಕೊಡ್ತಾರ ಕೊಡಗಲ್ಲ, ಇಲ್ಲ ಕೊಡ್ಲಿಲ್ಲ ಅಂದ್ರ ಮುಂದಿನ ಕ್ರಮಣ ನಾವು ಮಾಡ್ತೀವಿ
ಸರ್. ಇದು ಇನ್ನೊಂದ್ ಏನಂದ್ರ ಸರ, ಇವತ್ತು ನಮ್ ದಂಡಾಧಿಕಾರಿ ಇವ್ರು ಎಲ್ಲಾರು ಬಂದು ನಮ್ಮನ್ನ ಇದನ್ನ ಸಂರಕ್ಷಣೆ ಮಾಡಲಿಲ್ಲ ಅಂದ್ರ ನಾವು ಬೆಳಿಗ್ಗೆ ನಾಳೆಗೆ DC ಆಫೀಸ್ಗೆ ಹೋಗ್ತೀವಿ ಸರ್. ನಾವು ಸ್ಥಳಾಂತರ ಮಾಡ್ತಾರೋ ನೀರ್ ಬರಾರ್ದಂಗ ನೋಡ್ಕೊಂತಾರೋ ಅದಷ್ಟೇ ನಮಗೆ ಬೇಕಾಗಿತ್ತು ಸರ್.
ಊರೊಳಗ ಮತ್ತ ಊರೊಳಗ ಏನಾರ ತೊಂದ್ರೆ ಆಗೈತೇನ್ರಿ?
ಆದ್ರ ನೀರು ಊರ್ ಒಳಗನ ಬಳ ಆಗೈತಿ. ನಾವು ಇನ್ನ ನಾವು ಕಮ್ಮಿ ಅನ್ಬೋದು, 3.5 ಫೀಟ್ ನಮಗ್ ಬಂದೈತಿ, 2-2.5 ಫೀಟ್ ಅವ್ರದ್ದು. ಅವ್ರು ಮಕ್ಳು ಮರಿ ಇದಾರೆ, ಜೀವನ ಮಾಡ್ಬೇಕಾರೆ ಹೆಂಗ್ ಮಾಡ್ಬೇಕು ಅವ್ರು? ಊರ್ನ ಹಂಗ ಆಗೈತಿ, ಮತ್ತೆ ಕೇರಿನ ಹಂಗ.
ಒಟ್ ರಾತ್ರಿ ಇಡೀ ನಿಮ್ಮ ಜೀವನ ನೀರಾಗ ಕಳೆದ್ರಿ.
ಸರ, ರಾತ್ರಿ ಎಲ್ಲ ನಾವು 1 ಗಂಟೆಗೆ ಊಟ ಮಾಡ್ಕೊಂಡು ಎಲ್ಲಿ ನಮ್ ಗೌರ್ಮೆಂಟ್ ಸ್ಕೂಲ್ನಾಗ ಮಕ್ಕಂಡಿವಿ ಸರ್. ಹುಡ್ರನ್ನ ಎಲ್ಲ ಕರ್ಕೊಂಡು ಎಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲಾರು ಸೇರಿ ಅಲ್ಲೇ ಮಕ್ಕಂಡಿವಿ ಸರ್. ಅಲ್ಲೇ ಮಕ್ಕಂದ್ರ ಸರ್, ಯಾಕಂದ್ರ ಇಲ್ಲಿ ಇರಕ್ ಆಗಿಲ್ಲಲ್ಲ. ಯಾಕಂದ್ರ ನಾವು ಎಲ್ಲಾರ ಅಗಲಿ ಆದ್ರೆ ಎಲ್ಲಾರು ನಿಂತ್ಕೋಬಹುದು, ನೈಟ್ ಹುಡ್ರು ಪಡ್ರು ಮಕ್ಕಂದಿರ್ತಾವ, ಮತ್ತೆ ಒಳ್ಳೆ ಮಳಿ ಬಂತಂದ್ರ.
ಹೌದು, ಇಲ್ಲಿ ಒಬ್ರ ಅಕ್ಕರ ಇಲ್ಲ ಹುಳು ಉಪ್ಪಡೆ ಬಂದಿದ್ವು ಅಂತ, ಹಾವು ಬಂದಿದ್ವು ಅಂತ ಹೇಳಿ.
ಅಲ್ಲ ಸರ್, ನಿಮ್ ವಿಡಿಯೋನ ಹಾಕಿ ಹಾಕ್ತೀನಿ ಸರ್. ಅವು ಎಷ್ಟು ಬಂದವ, ನಮ್ಮ ಹತ್ರ ಎಷ್ಟಿದ್ವು ಅವು ನಿಮ್ಗೆ ವಿಡಿಯೋ ಹಾಕ್ತೀನಿ ಸರ್, ನೋಡಂತ್ರಿ ಅದನ್ನ.
ಅದೇನ್ರಿ ನೀರ್ ನುಗ್ಗಿತಂದ್ರಿ, ಕದ ಕಿತ್ಕೊಂಡು ಒಳಕ್ ಹೋಗೈತ್ರಿ ಮನ್ ನೀರ್. ನಮ್ ಹುಡ್ರು ಹಿಡ್ಕೊಂಡ್ ಆಗ ಹೋಗಿವ್ರಿ ನಾವ್ ಮ್ಯಾಕ 2 ಗಂಟೆ ಚಲೋ ಆಗೈತ್ರಿ ಮಳಿ.
ಇಲ್ಲ ಸರ್, ಇದಕ್ಕ ಇನ್ನೊಂದ್ ಸರ ನಮ್ಗ ಯಾರ ಎಲ್ಲಿಲ್ಲಿದ್ದ ನೀವು ಪರಿಹಾರ ಕೊಡಿಸ್ತೀರ ಗೊತ್ತಿಲ್ಲ. ಇನ್ನೊಂದು ಶಾಣಪ್ ಕೇಳಿಲ್ಲ.
ಈಗ ಅಡಿಗೆ ಯಾರು ತಂದು ಕೊಟ್ರ? ಮೆಂಬರ್ ಸಾಹೇಬ್ರ, ನಿಮ್ಮ ಹೆಸರೇನ್ರಿ?
ಕಡೆಗೆ ಒಂದ್ ಗ್ಯಾಸ್ ಮಾಡ್ಕೊಂಡ್ ತಿಂತೀವಿ.
ನಿಮ್ಮ ಹೆಸರೇನ್ರಿ? ಶರಣಪ್ಪರು, ನೀವು ಪಂಚಾಯತ್ ಮೆಂಬರ್?
ಹಾಲಿ ಮೆಂಬರ್.
ಈಗ ಊಟಕ್ಕೆ ವ್ಯವಸ್ಥೆ ಎಲ್ಲಿ ಮಾಡ್ಸಿರಿ ಅವ್ರಿಗೆ?
ಸಾಲಿ ಅಡ್ಗೆ ಕೊಟ್ಟಾರ ಸರ್.
ಯಾವ ಶಾಲೆ ರೀ?
ಪ್ರಮೇಶ್ ಸ್ಕೂಲ್.
ಸರ್ಕಾರಿ ಪ್ರಾಥಮಿಕ ಶಾಲೆ ಒಳಗೆ. ಈಗ ಅಡ್ಗೆ ಮಾಡೋ ವ್ಯವಸ್ಥೆ ಅವ್ರಿಗೆ ಜವಾಬ್ದಾರಿ ಕೊಟ್ಟರು ಅಥವಾ ನಿಮ್ಮಿಂದ ಅವ್ರು ಮಾಡಾಕತ್ತಾರ?
ನಮ್ಮಿಂದ ಮಾಡಕಂತಾರ ಸರ್.
ನೀವು ರೇಷನ್ ತಂದು ಕೊಟ್ಟರು ಅಥವಾ ಶಾಲೆಯಿಂದ ರೇಷನ್ ಮಾಡ್ಸಕ?
ನಾವು ತಂದು ಕೊಟ್ಟಿವಿ ಸರ್.
ನೀವು ರೇಷನ್ ತಂದು ಕೊಟ್ಟು ಶಾಲೆಯವ್ರಿಗೆ ಮಾಡಂತ ಹೇಳಿರಿ?
ಹೇಳಿ ಸರ್.
ಹಾಂ ರೀ. ಯಾರಿಗೆ ಯಾರ ಸಲುವಾಗಿ ಅಡಿಗೆ ಮಾಡಂತ ಹೇಳಿರಿ?
ಇಲ್ಲಿ AC ಕಾಲೋನಿಯಾಗ 5 ಮನಿ, 4 ಮನಿ, 6 ಮನಿ ಇದು ಆಗ್ಯಾವ, ಒಲೆ ಹಚ್ಚಕ್ಕಿಲ್ಲ ಅಂದ್ರು. ರಾತ್ರಿ 12 ಗಂಟೆಗೂ ಊಟ ಕೊಟ್ಟಿವಿ, ಈಗ ರೆಡಿ ಮಾಡ್ತೀವಪ್ಪ ಬರ್ರಿ ಅಂತಂದು ಹೇಳಿ ಸರ್.
Yes sir.
ನೋಡಿದ್ರಲ್ಲ ವೀಕ್ಷಕರೇ, ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ವಜ್ರಬಂಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಚಿಕ್ಕಬನಿಗೋಳ ಗ್ರಾಮದ ಅವ್ಯವಸ್ಥೆ ಹೀಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸ್ತಾರ ಕಾದು ನೋಡಬೇಕಾಗಿದೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ NKS TV4, ಇದು ನಿರಂತರ ಕಾರ್ಯಪಡೆ.